मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಚರ್ಚೆ ಮಾಡ್ತಾ ಇರ್ತಕ್ಕಂಥ ಪ್ರಮುಖ ವಿಷಯ ಏನಂತಂದ್ರೆ, ವಿರೋಧ ಪಕ್ಷದ ನಾಯಕ, ಈ ಒಂದು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಈ ದೇಶದ ಒಂದು ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರಾಗಿ ಹೊರಹೊಮ್ಮಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇಡೀ ದೇಶದಲ್ಲಿ ಇವತ್ತು ಗಮನ ಸೆಳೆದರೆ, ಒಂದು ಅವ್ರು ಹೇಳ್ತಾರೋ ಆಟಮ್ ಬಾಂಬ್ ಹಾಕ್ತೀನಿ ನಾನು, ಆಟಮ್ ಬಾಂಬ್ ಹಾಕ್ತೀನಿ ಅಂತ ಹೇಳಿ ಚುನಾವಣಾ ವ್ಯವಸ್ಥೆ ಮೇಲೆ ಖಂಡಿತವಾಗಿ ಅವರು ಒಂದು ಆಟಮ್ ಬಾಂಬ್ ವ್ಯವಸ್ಥೆಯನ್ನೇ ಹಾಕಿದ್ದಾರೆ. ಸೊ ಈ ಒಂದು ಆಟಮ್ ಬಾಂಬ್ ಹಾಕೋದಕ್ಕೆ ಅವರು ಸುದೀರ್ಘ 6 ತಿಂಗಳ ಕಾಲ ಒಂದು ಅಧ್ಯಯನ ಮಾಡಿದ್ದಾರೆ. ಈ ಅಧ್ಯಯನದಲ್ಲಿ ಅವರು ಕಂಡಿರ್ತಕ್ಕಂಥ ಅಂಶಗಳನ್ನ ಸುದೀರ್ಘವಾಗಿ 1.5 ಗಂಟೆ ಕಾಲ ದೇಶದ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಈ ಅಂಶಗಳು ನೋಡ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಚುನಾವಣೆಯನ್ನು ಕಳ್ಳತನ ಮಾಡಲಾಗಿದೆ, ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಮತಗಳನ್ನ ಕದಿಬಹುದು, ಹೇಗೆ ಕದಿಬಹುದು ಅಂತ ಹೇಳಿ ಬಹಳ ಸವಿಸ್ತಾರವಾಗಿ ಸಾಕ್ಷಿ ಸಮೇತ ತೋರಿಸಿದ್ದಾರೆ. ಸೊ ಇದು ಇದರಿಂದ ಏನಾಗುತ್ತೆ, ಮುಂದೆ ಏನಾಗುತ್ತೆ? ಸೊ ಇದಕ್ಕೆ ಬಿಜೆಪಿ ಏನು ಹೆದರ್ಕೊಡುತ್ತಾ, ಚುನಾವಣಾ ಆಯೋಗ ಉತ್ತರ ಕೊಡುತ್ತಾ, ಅಥವಾ ಯಥಾ ಪ್ರಕಾರ ರಾಹುಲ್ ಗಾಂಧಿ ಅವ್ರನ್ನ ಮೂರ್ಖ, ಪಪ್ಪು ಈ ತರ ಹೇಳಿ ತಳ್ಳಿ ಹಾಕಿ ತಾವು ಬಚಾಯಿಸ್ಕೋಬೋದ? ಸೊ ಈ ಕುರಿತಂತೆ ರೈತ ಹೋರಾಟರಾಗಿರ್ತಕ್ಕಂಥ ಮತ್ತು ಚುನಾವಣೆಯ ವಿಶ್ಲೇಷಣೆಯ ಒಂದು ಗ್ರಾಮರ್ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಕೃಷ್ಣೇಗೌಡರು, ಮಂಡ್ಯ ಜಿಲ್ಲೆಯ ರೈತ ಹೋರಾಟಗಾರರು, ಅವ್ರನ್ನ ಮಾತನಾಡಿಸೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಇವತ್ತು ರಾಹುಲ್ ಗಾಂಧಿ ಅವರ ಪ್ರೆಸ್ ಮೀಟ್ ನಾವು ನೋಡಿದ್ರೆ ಇಡೀ ದೇಶದಲ್ಲಿ ಒಂದು ದೊಡ್ಡ ಸಂಚಲನ ಆಗಿದೆ, ಚರ್ಚೆ ನಡೀತಾ ಇದೆ. ತಾವು ಇದರ ಬಗ್ಗೆ ನಿಮ್ಮ ಮೊದಲನೇ ಪ್ರತಿಕ್ರಿಯೆ?
ರಾಹುಲ್ ಗಾಂಧಿ ಅವರು ಏನು ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದಾರೆ, ಅದು ಸಾಕಷ್ಟು ಸುದೀರ್ಘವಾದ ಅಧ್ಯಯನವನ್ನು ಮಾಡಿ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಸಮೇತ ಬಂದು ಮಾತಾಡಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಅಂತ ಒಂದು ಪ್ರಯತ್ನ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆಗಳನ್ನು ಹೇಳಲೇಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಅದರ ತನಿಖೆ ಏನ್ ಮಾಡಿದಾರೆ ಅವರು ಕಾಂಗ್ರೆಸ್ ಪಕ್ಷದಿಂದ, ಅದು ಅತ್ಯಂತ ಶ್ರಮದಾಯಕವಾದ ಒಂದು ತನಿಖೆ. ಅಷ್ಟು ಅವರು ಮಾಡಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ. ಅವರು ಇಟ್ಟಿರ್ತಕ್ಕಂಥ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಏನಿದಾವೆ ಅದು ಯಾರೂ ಕೂಡ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್. ಅದರಿಂದ ಅವರು ಪ್ರಸ್ತುತಪಡಿಸಿರ್ತಕ್ಕಂಥ ಅಂಕಿಅಂಶಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು, ಅದ್ರ ಬಗ್ಗೆ ತನಿಖೆ ನಡಿಬೇಕು, ಅಲ್ಲಿ ನಡೆದಿರ್ತಕ್ಕಂಥ ತಪ್ಪುಗಳನ್ನ ಸರಿಪಡಿಸಬೇಕು ಮತ್ತು ತಪ್ಪನ್ನ ಮಾಡಿರ್ತಕ್ಕಂಥ ಕಾರಣರಾದಂತವ್ರಿಗೆ ಶಿಕ್ಷೆಯನ್ನು ವಿಧಿಸಬೇಕು.
ಇಲ್ಲಿ ಬಹಳ ಸರ್, ಒಂದು ಅವರು ಮಹದೇವಪುರ ಉದಾಹರಣೆಯನ್ನ ಕೊಟ್ಕೊಂಡು, ಲೋಕಸಭಾ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಮಹದೇವಪುರವನ್ನು ಉದಾಹರಣೆ ಕೊಟ್ಕೊಂಡು ಸುಮಾರು 1,00,250 ಮತಗಳನ್ನ ಕಳ್ಳತನ ಮಾಡಲಾಗಿದೆ, 5 ರೀತಿಯಲ್ಲಿ ಮಾಡಲಾಗಿದೆ ಅಂತ ಹೇಳಿ. ಅಂದ್ರೆ duplicate voters, fake invalid address, bulk voters, ಅಂದ್ರೆ ಒಂದೇ ಒಂದೇ ಅಡ್ರೆಸ್ ಅಲ್ಲಿ 500 ಜನ, 200 ಜನ, 300 ಜನ ಈ ತರ ಅಡ್ರೆಸ್, ಒಂದು ಸಿಂಗಲ್ ರೂಮ್ ಬೆಡ್ರೂಮ್ ಅಲ್ಲಿ 500 ಜನ ಈ ತರ ಲಿಸ್ಟ್ಗಳಿದೆ. ಹಾಗೆ ಇನ್ವ್ಯಾಲಿಡ್ ಫೋಟೋಸ್, ಯಾರ್ದೋ ಫೋಟೋ ಯಾರ್ದೋ ವೋಟರ್ ಈ ರೀತಿ. ಮತ್ತೆ misuse of form 6, form 6 ಅಂತಂದ್ರೆ ನ್ಯೂ ವೋಟರ್ಸ್. ನ್ಯೂ ವೋಟರ್ಸ್ ಅಂದ್ರೆ ಅದು 18 ವರ್ಷದಿಂದ 20 ವರ್ಷದವರೆಗೆ ಮಾತ್ರ ಇರ್ತಕ್ಕಂಥ ಆಪ್ಷನ್. ಆದ್ರೆ ಅದರಲ್ಲಿ 92 ವರ್ಷ, 60 ವರ್ಷ, 70 ವರ್ಷ ಈ ರೀತಿಯ ವೋಟರ್ಗಳು ಸುಮಾರು 33,000 ಜನ, 33,692 ವೋಟ್ಗಳು ಇದ್ದಾರೆ. ಒಟ್ಟು 1,00,250 ವೋಟ್ಗಳನ್ನ ಈ ತರ ಕಳ್ಳತನ ಮಾಡಲಾಗಿದೆ. 5 ವಿಧಗಳನ್ನ ಪ್ರಸ್ತುತಪಡಿಸ್ತಾರೆ. ತಾವು ಇದನ್ನು ಗಮನಿಸಿದ್ರ ಇದು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಸರ್?
ಅಲ್ಲ, ಈಗ ಅವರು ಏನು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರವನ್ನು ತಗೊಂಡಿದ್ದಾರೆ, ಅದರಲ್ಲಿ 8 ಕ್ಷೇತ್ರಗಳ ಪೈಕಿ 7 ಕಡೆ ಕಾಂಗ್ರೆಸ್ಗೆ ಬಹುಮತ ಬಂದಿದೆ. ಇನ್ನು ಒಂದು ಮಹದೇವಪುರ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿ ಅವರು 1,39,000 ಮತಗಳ ಅಂತರವನ್ನು ಬಿಜೆಪಿ ಅವರು ಪಡ್ಕೊಂಡಿದ್ದಾರೆ. ಅದರ ಪರಿಣಾಮವಾಗಿ ಅವ್ರು ಗೆದ್ದಿದ್ದಾರೆ. It is very clear. ಹಾಗಾಗಿ ಬಿಜೆಪಿ ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವಾಗ ಅಥವಾ ವಿಧಾನಸಭಾ ಸ್ಥಾನಗಳನ್ನು ಗೆಲ್ಲುವಾಗ ಅವರು ಇಡೀ ಕ್ಷೇತ್ರಾದ್ಯಂತ ಆ ರೀತಿಯ ಅಕ್ರಮವನ್ನು ಎಸಗಿಲ್ಲ. ಅವರು ಎಲ್ಲಿ ಅಕ್ರಮವನ್ನು ಎಸಗಲಿಕ್ಕೆ ಅವಕಾಶಗಳಿದ್ದಾವೆ ಮತ್ತು ಅಕ್ರಮವನ್ನು ಎಸಗಿ ಅದನ್ನು ಸಮರ್ಥಿಸಕ್ಕೆ ಸಾಧ್ಯತೆ ಇದೆ ಅಂತ ಕಡೆ ಅವರು ಅಕ್ರಮ ಮಾಡೋದು ನಿಚ್ಚಳವಾಗಿ ಸಾಬೀತಾಗಿದೆ. ಹಾಗಾಗಿ ಅವರು ಮಹದೇವಪುರದಲ್ಲಿ ಮಾಡಿದ್ದಾರೆ. ಮಹದೇವಪುರದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚಿನ ಮತಗಳು ಈ ರೀತಿ ನಕಲಿ ಮತದಾರನ ಸೃಷ್ಟಿ ಮಾಡಿ ಮತ ಹಾಕಿಸ್ಕೊಂಡಿದ್ದಾರೆ. ಆ ಚುನಾವಣೆನ ಆ ಕಾರಣಕ್ಕಾಗಿ ಗೆದ್ದಿದ್ದಾರೆ ಅನ್ನೋದು ಅಂಕಿಅಂಶಗಳೇ ಹೇಳ್ತವೆ. ಅದ್ರಲ್ಲೇನು ತಲೆಯಲ್ಲಿ ಬುದ್ಧಿ ಇಲ್ಲ ಅಂತನೋ ಮೆದ್ಲಿಲ್ಲ ಅಂತನೋ ಮಾತಾಡೋರ್ಗೆ ಮಾತಾಡೋದು ಇಂಥ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ನ ವಿತ್ ಪ್ರೂಫ್ ಇಡುವಾಗ ಅದನ್ನ ವಿತ್ ಪ್ರೂಫೇ ಎದುರಿಸ್ಬೇಕ ಹೊರತು ಬಾಯಿ ಮುಚ್ಚಿದ್ರ ಮುಖಾಂತರ ಅಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅವರು ಏನು ಪಪ್ಪು ತಲೆ ಇಲ್ಲ ಈ ರೀತಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈ ಆರೋಪಗಳಲ್ಲಿ ಅದೊಂದು ರೀತಿ ನಾನ್ಸೆನ್ಸ್ ಆ ರೀತಿ ಆರೋಪ ಮಾಡ್ತಕ್ಕಂಥದ್ದು. ಅವರು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಇಟ್ಟಿದ್ದಾರೆ. ಅದಕ್ಕಿರುವುದೇನು ಅಂತ ಹೇಳಿದ್ರೆ ಚುನಾವಣಾ ಆಯೋಗನು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಗಳ ಮುಖಾಂತರ ತನ್ನನ್ನು ತಾನು ಸಮರ್ಸ್ಕೋಬೇಕಾಗುತ್ತೆ. ಮತ್ತೆ ಒಂದು ಚುನಾವಣಾ ಆಯೋಗದ ಮೇಲೆ ಇವರು ಆರೋಪ ಮಾಡಿರುವ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಮತ್ತು ಬಿಜೆಪಿ ಕೊಲ್ಲೀಡಾಗಿ ಈ ರೀತಿ ಮತ ಕಳ್ಳತನ ಮಾಡಿದ್ದಾರೆ ಅಂತ ಮಾಡಿರುವಾಗ ಚುನಾವಣಾ ಆಯೋಗ ಅದನ್ನು ಸಮರ್ಸ್ಕೋಬೇಕು, ಚುನಾವಣಾ ಆಯೋಗ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಬಿಜೆಪಿಯವರು ಪದೇ ಪದೇ ಚುನಾವಣಾ ಆಯೋಗದ ಸಮರ್ಥನೆ ನಿಂತುಕೊಳ್ಳೋದು, ಚುನಾವಣಾ ಆಯೋಗ ಬಿಜೆಪಿಯವರ ಸಮರ್ಥನೆ ನಿಂತುಕೊಳ್ಳೋದು, ಇದೇ ಏನಂತ ತೋರಿಸುತ್ತೆ ಅಂತ ಹೇಳಿದ್ರೆ ಇವರಿಬ್ರು ಕೈ ಹ್ಯಾಂಡ್ ಇನ್ ಗ್ಲೋವ್ ಅಂತ.
ಎಸ್ ಎಸ್
ಅದರಿಂದ ಬಹಳ ಮೂಲಭೂತ ಪ್ರಶ್ನೆ ಇದ್ರಲ್ಲಿ ಇರುವುದು, ಚುನಾವಣಾ ಆಯೋಗ ಸಮರ್ಥಿಸ್ಕೊಳ್ಳೋದ್ರಲ್ಲೂ ಅಲ್ಲ ಅಥವಾ ಬಿಜೆಪಿಯವರು ಬಾಯಿಗೆ ಬಂದಂಗ್ ಮಾತಾಡೋದ್ರಲ್ಲೂ ಅಲ್ಲ. ಈ ರೀತಿ ಚುನಾವಣಾ ಆಯೋಗವೇ ಭಾರತದಂತ ಒಂದು ಸಂಸದೀಯ ಪ್ರಜಾಸತ್ತೆ ಇರತಕ್ಕಂತ ದೇಶದಲ್ಲಿ ಎಲೆಕ್ಟ್ರಲ್ ಡೆಮಾಕ್ರಸಿಯ ಪಾವಿತ್ರತೆಯನ್ನು ಎತ್ತಿಡಿಬೇಕಾಗಿರುವುದು, ಕಾಪಾಡಬೇಕಾಗಿರುವುದು ಚುನಾವಣಾ ಆಯೋಗ ಅಂತ ಅನ್ನುವಂತ ಒಂದು ಸ್ವತಂತ್ರ ಸಂವಿಧಾನಬದ್ಧ ಸಂಸ್ಥೆ. ಅದು ಈ ರೀತಿ ಬೆತ್ತಲೆ ಆಗ್ತಾ ಇರುವುದೇನಿದೆ ಅಥವಾ ಈ ರೀತಿ ತನ್ನ ಮರ್ಯಾದೆನ ಬೀದಿಯಲ್ಲಿ ಹರಾಜಾಕೊಳ್ಳೋ ರೀತಿನಲ್ಲಿ ನಡೀತಾ ಇರ್ತಕ್ಕಂಥದ್ದೇನಿದೆ, ಇದು ಇಡೀ ಚುನಾವಣಾ ಪದ್ಧತಿಯ ಬಗ್ಗೆನೇ ಜನರಿಗೆ ಒಂದು ರೀತಿ ಅಪನಂಬಿಕೆಯೂ ಆಕ್ರೋಶವೂ ಉಂಟಾಗುವುದಕ್ಕೆ ಕಾರಣ ಆಗುತ್ತೆ. ಇದರ ನೆಟ್ ರಿಸಲ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಜನಸಮುದಾಯ ಇಡೀ ಚುನಾವಣಾ ಪ್ರಕ್ರಿಯೆ ಬಗ್ಗೆನೇ ವಿಶ್ವಾಸ ಕಳ್ಕೋಬಹುದು. ಹಂಗಾಗಿ ನಾವು ಏನು ಮತದಾನದಲ್ಲಿ ಭಾಗವಹಿಸಿದ್ರು ಕೂಡ ಚುನಾವಣೆಯನ್ನು ಫಲಿತಾಂಶವನ್ನು ಬೇರೆ ಯಾರೋ ನಿರ್ಧರಿಸ್ತಾರೆ ಅನ್ನುವಂಥ ಸ್ಥಿತಿ ಏನಿದೆ, ಅದು ಜನತೆನೇ ಚುನಾವಣೆಗಳ ಮೇಲೆ ವಿಶ್ವಾಸ ಕಳ್ಕೊಂಡ್ಬಿಡ್ತಾರೆ. They will not participate in electoral process. ಇದು ಕೇವಲ ಒಂದು ಚುನಾವಣೆಯನ್ನು ಒಂದು ಸ್ಥಾನವನ್ನು ಗೆಲ್ಲುವ ಪ್ರಶ್ನೆ ಮಾತ್ರ ಅಲ್ಲ, ಇಡೀ ಸಂಸದೀಯ ಪ್ರಜಾಸತ್ತೆಯನ್ನೇ ನಾಶ ಮಾಡಬಹುದಾದಂತ, ಕಳ್ಕೊಳ್ಬಹುದಾದಂತ ಆಪತ್ತಿಗೆ ನಾವು ಹೋಗ್ತಾ ಇದೀವಿ ಅನ್ನೋದ್ರ ಸೂಚಕ ಇದು. ಹಾಗಾಗಿ ಬಿಜೆಪಿಗೆ ಚುನಾವಣೆಯನ್ನು ಒಂದು ಗೆಲ್ಬೇಕು, ತನ್ನ ಕ್ರೋನಿ ಬಂಡವಾಳದಾರರಿಗೆ ಸಹಾಯ ಮಾಡಬೇಕು, ಅದರಿಂದ ತಾನೊಂದಷ್ಟು ವೈಯಕ್ತಿಕವಾಗಿ ಅದರ ನಾಯಕರುಗಳು ಲಾಭ ಮಾಡ್ಕೋಬೇಕು ಅನ್ನುವಂತ ಅಜೆಂಡಾ ಇಟ್ಕೊಂಡು ಅವ್ರಿಗೆ ಕೆಲಸ ಮಾಡುವಾಗ ಚುನಾವಣಾ ಆಯೋಗ ಚುನಾವಣೆಯ ಪಾವಿತ್ರತೆಯನ್ನು ಕಾಪಾಡುವ, ಅದನ್ನ ರಕ್ಷಿಸುವ ಮತ್ತು ಮುಂದಕ್ಕೆ ತಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಸ್ವತಂತ್ರವಾಗಿ ಮಾಡ್ಬೇಕು. ಆದ್ರೆ ಚುನಾವಣಾ ಆಯೋಗ ಇವತ್ತು ಒಂದು ರೀತಿ ಬಿಜೆಪಿಯ ಏಜೆಂಟ್ ತರ ಅದರ ತಾಳಕ್ಕೆ ಕುಣಿತಾ ಇರೋದ್ರಿಂದ ಇದು ಇಡೀ ಚುನಾವಣಾ ಪದ್ಧತಿಯನ್ನೇ ನಾಶ ಮಾಡುವ ಅಪಾಯ ಇದೆ. ಅದರಿಂದ ಅವರೇನು ಕೋರ್ಟಲ್ಲಿ ಕೇಳಬೇಕು ಚುನಾವಣೆ, ನೋ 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 ಇಂಡಿಯಾದಂತ ಒಂದು ದೇಶದಲ್ಲಿ ನಿಮ್ ಸಂಸತ್ತಿನಲ್ಲಿ ಕೇಳುವ ಧ್ವನಿಗೂ ಕೋರ್ಟ್ಗಳಲ್ಲಿ ಕೇಳುವ ಧ್ವನಿಗೂ ಅಥವಾ ಚುನಾವಣಾ ಆಯೋಗದ ಮುಂದ್ಗಡೆ ಅಪೀಲ್ಗಳು ಹಾಕಂತ ಕೇಳುವ ಧ್ವನಿಗಿಂತ ಬೀದಿಯಲ್ಲಿ ಕೇಳುವ ಧ್ವನಿಯೇ ಪ್ರಬಲವಾದದ್ದು ಮತ್ತೆ ಮಹತ್ವದ್ದು. ಹಾಗಾಗಿ ಈಗ ಏನ್ ಜನ ಬೀದಿನಲ್ಲಿ ಕೇಳಲಿಕ್ಕೆ ಶುರು ಮಾಡಿದ್ರೆ they have to answer, they are answerable to this street questions. ಅದರಿಂದ ಚುನಾವಣಾ ಆಯೋಗ ಇದರ ಗಂಭೀರತೆಯನ್ನು ಅರ್ಥ ಮಾಡ್ಕೋಬೇಕು. ಅವರು ತನ್ನನ್ನು ತಾನು ಸಮರ್ಸ್ಕೊಳ್ಳೋದಲ್ಲ, ಅವರು ಸಮರ್ಸ್ಕೋಬೇಕಾಗಿರುವುದು ಇಡೀ ಚುನಾವಣಾ ವ್ಯವಸ್ಥೆಯನ್ನ ಮತ್ತು ಪ್ರಜಾಪ್ರಭುತ್ವವನ್ನ.
ಅವರು they don't want, they should not become the puppet of the ruling elite or ruling establishments. But as of now the Election Commission has become puppet of the ruling establishment.
ಇಲ್ಲಿ ನೀವು ಹೇಳಿದ ಹಾಗೆ ಅಂದ್ರೆ ಚುನಾವಣಾ ಆಯೋಗ ಹೇಗೆ ತನ್ನನ್ನು ತಾನು ಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ರಾಹುಲ್ ಗಾಂಧಿ ಹೇಳ್ತಾರೆ, ಈ ದಾಖಲಾತಿಗಳನ್ನ ನನಗೆ ಪರಿಶೀಲನೆ ಮಾಡೋಕೆ ಅಂದ್ರೆ 700 ಕೆಜಿ ಏನ್ ಕೊಟ್ಟಿದ್ರು ದಾಖಲಾತಿಗಳನ್ನ ಅವುಗಳನ್ನ
700 ಕೆಜಿ ಅಲ್ಲ, it's almost 7 feet height ಅಂತ ಅವ್ರು ಜೋಡಿಸಿ ತೋರಿಸ್ತಾರೆ.
ಹೌದು ಹೌದು.
ಅದರಲ್ಲಿ ಅವರು ಬಹಳ ಗಂಭೀರವಾದಂತ ಆರೋಪ ಮಾಡಿರೋದು ಏನು ಅಂತ ಹೇಳಿದ್ರೆ, ಅವುಗಳು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೀಡಿಂಗ್ ಮಾಡೋಕ್ ಆಗದೆ ಪೇಪರ್ ಕೊಟ್ಟಿದ್ದಾರೆ.
ಸ್ಕ್ಯಾನ್ ಪ್ರೂಫ್
ಅಂದ್ರೆ ಸ್ಕ್ಯಾನ್ ಮಾಡೋಕ್ ಆಗಲ್ಲ ನೀವು, ಅಂದ್ರೆ ಈಚ್ ಅಂಡ್ ಎವರಿ ಪೇಪರ್ ನ ಮ್ಯಾನ್ಯುಯಲಿ ನೀವು ಪರಿಶೀಲಿಸಬೇಕು ಅನ್ನೋದು ಒಂದು ಪ್ರಶ್ನೆ ಇದೆ ಅದರಲ್ಲಿ. That is very very obstacle to go through. ಎರಡನೇದು, ಅವರು ಎಲೆಕ್ಟ್ರಾನಿಕ್ ಇನ್ಫಾರ್ಮೇಶನ್ ಕೊಡಿ ಅಂತ ಕೇಳಿದ್ದಾರೆ. ಅಗೇನ್ ಅವರು they did not provide it. Electronic information ಕೊಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒನ್ಸ್ ನೀವು ಒಂದೇ ಹೆಸರಿನವ್ರು ಎಷ್ಟು ಜನ ಇದಾರೆ ಅಂತ ಒಂದು ಹೊಡೆದು ಬಿಟ್ರೆ ಒಂದೇ ಹೆಸರಿನವ್ರು ಎಲ್ಲ ಲಕ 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 ಅಂತ ಬಂದು ಕೂತ್ಕೊಬಿಡುತ್ತೆ ಒಂದು ಪೇಜ್ ಅಲ್ಲಿ.
Yes yes.
But they did not provide that. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ಆ ಈ ಹೋಲ್ ಎಕ್ಸರ್ಸೈಸ್ ಮಾಡೋಕೆನೆ ಅವರು ಸಾಕಷ್ಟು ಶ್ರಮ ಹಾಕುವಂತ ಸಂದರ್ಭ ಬಂದ ಸನ್ನಿವೇಶ ಸೃಷ್ಟಿಯಾಗಿದೆ. ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದ್ದು, ಅದು ನೋಡುವಾಗ್ಲೇ ಎಂತವ್ರಿಗೂ ಅಯ್ಯೋ ಇದು ಆಗದೇ ಇರೋ ಕೆಲಸಪ್ಪ ಅಂತ ಹೇಳಿ ಕೈ ಚೆಲ್ಬಿಡ್ತಾರೆ. ಬಟ್ ಅವ್ರು ಅಷ್ಟು ಶ್ರಮ ತಕೊಂಡು ಅದನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಚುನಾವಣೆಗೆ ಅವರು ಕೃತಜ್ಞತರಾಗಿರ್ಬೇಕು. ಯಾರಿಗೆ ಆ ಪ್ರಯತ್ನ ಎಕ್ಸರ್ಸೈಸ್ ಯಾರು ಮಾಡಿದ್ದಾರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಮತ್ತೆ ತನ್ನ ತಪ್ಪುಗಳಿಗೆ ಅವರು ಪಶ್ಚಾತ್ತಾಪ ಮತ್ತು ಕ್ಷಮೆ ಕೋರ್ಬೇಕು ಈ ದೇಶದ ಮುಂದ್ಗಡೆ ಚುನಾವಣಾ ಆಯೋಗದವರು. But instead blatantly they are ಏನೋ defending themself is unfortunate.
ಇಲ್ಲಿ ಇನ್ನೊಂದು ಕಾಮನ್ ಆಗಿ ಸರ್, ಇಲ್ಲಿ ಮಹಾರಾಷ್ಟ್ರ ಆಗಿರ್ಲಿ, ಹರಿಯಾಣ ಆಗಿರ್ಲಿ ಮತ್ತು ಕರ್ನಾಟಕ ಆಗಿರ್ಲಿ, ಯಾವುದೇ ರಾಜ್ಯಗಳಲ್ಲಿ ಇವರು ಗೇಮ್ ಶುರುವಾಗದೆ 5:30 ನಂತರ, 5:30 to 6:30. So ಇದ್ರದ ನೀವು ಇದನ್ನ CCTV footage ಕೊಡಿ ಅಂದ್ರೆ ಅದನ್ನು ಕೊಡಕ್ಕಾಗಲ್ಲ ಅಂತ ಕೇಳ್ತಾರೆ. ಅದನ್ನು ಕೂಡ ರಾಹುಲ್ ಗಾಂಧಿ ಈ ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ತಾರೆ.
ಅಲ್ಲ, that is correct. ಈಗ when you are, ನೀವು ಮಾಡದೆಲ್ಲವೂ ಕೂಡ ಪಾರದರ್ಶಕವಾಗಿಯೂ ಪ್ರಾಮಾಣಿಕವಾಗಿಯೂ ಇದ್ರೆ ನಿಮ್ಮನ್ನ ನೀವು ಎಲ್ಲಿ ಬೇಕಾದ್ರೂ ಯಾವ ಕ್ಷಣದಲ್ಲಿ ಬೇಕಾದ್ರೂ ಜನರ ಎದುರುಗಡೆ ತೆರೆದಿಡೋಕೆ ಏನ್ ಸಮಸ್ಯೆ? ಈಗ ನೀವು ಮಾಹಿತಿಯನ್ನು ಕೊಡದೇ ಇರೋದು ಕದ್ದು ತಪ್ಪಿಸ್ಕೊಳ್ಳೋದು, ಮತ್ತೆ ಮಾಹಿತಿ ಕೊಟ್ಟರು ಅದು ನಿಷ್ಪ್ರಯೋಜಕವಾದ ಮಾಹಿತಿ ಕೊಡುದು, ಇವೆಲ್ಲವೂ ಏನ್ ತೋರಿಸುತ್ತವೆ ಅಂತ ಹೇಳಿದ್ರೆ you are not up to the mark ಅಂತ. ಹಾಗಾಗಿ ಈಗ ನೀವು ಸ್ಪಷ್ಟವಾಗಿದ್ರೆ ಆಯ್ತಪ್ಪ ತಗೊಳ್ ಪರಿಶೀಲಿಸಿ, what is a problem? CCTV footage ಕೊಡೋಕೆ ಏನ್ ಪ್ರಾಬ್ಲಮ್?
Yes sir.
ಅದರಿಂದ ಯಾವುದಾದ್ರೂ ಮಾಹಿತಿಯನ್ನು ನೀವು ಬಚ್ಚಿಡ್ತಾ ಇದ್ರಿ, ಮುಚ್ಚಿಡ್ತಾ ಇದ್ರಿ ಅಂದ್ರೆ ಅರ್ಥ ಏನು ಅಂದ್ರೆ you are not clear, you are not honest, you are not committed to the cause ಅಂತ.
ಇಲ್ಲೆಲ್ಲೋ Yes, please continue, please continue.
ಹಂಗಾಗಿ ಅದರಿಂದ ನೀವು ಯಾರೋ ಹೇಳ್ದಂಗೆ ಕೆಲಸ ಮಾಡ್ತಾ ಇದ್ರಿ ಅಂತ. ಈಗ ಬಿಹಾರದ ಚುನಾವಣಾ ಮತದಾರರ ಪಟ್ಟಿ
SIR, special intensive revision,
special intensive revision ಏನಿದೆ, that SIR itself, that exercise itself, the whole political parties ಹೇಳ್ತಾ ಇದಾವೆ, ನೀವು ಹಿಂಗ್ ಮಾಡ್ತಾ ಇದೀರಿ, ನೀವು ಕೇಳಿದಂತ ಡಾಕ್ಯುಮೆಂಟ್ ಗಳನ್ನು ಕೊಡೋಕಾಗಲ್ಲ. ಮತ್ತೆ ಅದರಲ್ಲಿ ಈಗ ಒಂದ್ ಕಡೆ ನೀವು SIR ಮಾಡು ಕೊಡ್ತೀರಿ, ಯಾರು ಜಿನೈನ್ ವೋಟರ್ಗಳಿದ್ದಾರೆ ಅವ್ರನ್ನ ಕೈ ಬಿಡಕ್ ಬೇಕಾದ ಎಕ್ಸಸೈಸ್ ಅದು. ಇನ್ನೊಂದ್ ಕಡೆ ನೀವು ಸ್ಪೆಷಲ್ ರಿಕ್ರೂಟ್ಮೆಂಟ್ ಯೋಜನೆ ಇನ್ನೊಂದ್ ಮಾಡಿದಿರಿ.
<laughs> ಫೇಕ್ ವೋಟರ್ಸ್ ಆಡ್ ಮಾಡ್ಕೊ ಬರ್ತೀರಾ.
ಅಂದ್ರೆ ನೀವು ಸ್ಪೆಷಲ್ ಇಂಟೆನ್ಸಿವ್ ರಿವೈಸ್ ಒಂದ್ ಕಡೆ ಮಾಡುವಾಗ್ಲೇ ಸ್ಪೆಷಲ್ ಇಂಟೆನ್ಸಿವ್ ರಿಕ್ರೂಟ್ಮೆಂಟ್ ಇನ್ನೊಂದ್ ಕಡೆ ಮಾಡಿದಿರಿ, as of in now in Mahadevapura Lok assembly segment. ಹಾಗಾಗಿ Election Commission simultaneously doing two SIRs. One is special intensive review or another one is special intensive recruitment of the voters.
Yes, ಬಹಳ ಚೆನ್ನಾಗಿದೆ.
ಹಂಗಾಗಿ this Election Commission is, it is no more Election Commission, it is SIR Commission. ಹಾಗಾಗಿ ಪ್ರಶ್ನೆ ಇರುವುದು, it is not a issue of political commentary, it is the issue of the saving the electoral democracy of India. Whereas the ruling BJP and Election Commission ಎರಡೂ ಸೇರಿ ನಮ್ಮ ದೇಶದ ಎಲೆಕ್ಟ್ರಲ್ ಡೆಮಾಕ್ರಸಿಯನ್ನೇ ನಾಶ ಮಾಡ್ಲಿಕ್ಕೆ ಕೊಡ್ತಾ ಇದ್ದಾರೆ. Is BJP is very clear. ಬಿಜೆಪಿಗೇನು any fascist establishment ಅದು ಎಲ್ಲ ಡೆಮಾಕ್ರೆಟಿಕ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಗಳನ್ನು ನಾಶ ಮಾಡಬೇಕು. ಅದೊಂದು ಎಲೆಕ್ಟೆಡ್ ಆಟೋಕ್ರಸಿಯನ್ನ ಸ್ಥಾಪಿಸಬೇಕು. ಹಂಗ್ ಮಾಡ್ಬೇಕು ಅಂತ ಹೇಳಿದ್ರೆ ಚುನಾವಣೆಗಳು ಇರಬಾರ್ದು, ನ್ಯಾಯಾಲಯಗಳು ಸ್ವತಂತ್ರ ಕೆಲಸ ಮಾಡಬಾರ್ದು, ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳು, ಸೆಂಟ್ರಲ್ ಹಣಕಾಸು ಯೋಜನೆ ಎಂತದ್ದು ಸಮಿತಿಗಳು ಸ್ವತಂತ್ರವಾಗಿ ಕೆಲಸ ಮಾಡಬಾರ್ದು. ಅವೆಲ್ಲ ಪಪ್ಪೆಟ್ ಆಗ್ಬಿಟ್ರೆ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇವ್ರ ಪವರ್ ಅನ್ನೋದು ಪರ್ಮನೆಂಟ್ ಆಗುತ್ತೆ to serve the interest of the ruling class. But what about this Election Commission? ಈಗ BJP as a political party, yes, they want to do the same. What about this Election Commission? What about this Supreme Court of India?
Yes, yes.
What about this High Courts? What about this CBI? What about this ED?
Yes sir.
Supreme ಕೋರ್ಟ್ನವ್ರು ಏನ್ ಹೇಳ್ತಾರೆ? ನಾವು ಹುದ್ದೆ ಪ್ರವೇಶ ಮಾಡಲ್ಲ ಅಂತಾರೆ, ಆಮೇಲೆ ನೋಡೋಣ ಅಂತ ಹೇಳ್ತಾರೆ. ಆಮೇಲೆ ಏನ್ ಹೇಳ್ತಾರೆ, ಬಿಜೆಪಿಯ ಲೋಕಸಭಾ ಸದಸ್ಯರೇ ಪಾರ್ಲಿಮೆಂಟ್ ಒಳಗಡೆ 4000 ಚದರಡಿಯಷ್ಟು ನಮ್ಗೆ ಬಂದ್ಬಿಟ್ಟವ್ರೆ ಅವರು ಚೀನಾದವರು ಅಂತ. ರಾಹುಲ್ ಗಾಂಧಿ ಮಾತಾಡಿದ್ರೆ ನೀವು ದೇಶದ ಪ್ರೇಮಿ ಆಗಿದ್ರೆ ಹಿಂಗ್ ಮಾತಾಡಲ್ಲ ಅಂತ. Now the Supreme Court has started issuing the certificate of ದೇಶ ಪ್ರೇಮಿ.
Yes, yes.
This is how all the institutions have become puppet of the government.
Hmm hmm
This is very dangerous.
ಈ ಅಂತಿಮವಾಗಿ ಸರ್, ಈಗ ಇಷ್ಟು ಮಟ್ಟಿಗೆ ಅಂದ್ರೆ ಬಹಳ ಕ್ಲಿಯರ್, ಬ್ಲಾಕ್ ಅಂಡ್ ವೈಟ್, ಅವ್ರೇನು ಆಟಮ್ ಬಾಂಬ್ ಅಂತ ಹೇಳಿ ಹೇಳಿದ್ರು, ಹಾಗೆ ನಿಜವಾಗ್ಲೂ ಇದು ಆಟಮ್ ಬಾಂಬೆ. ಸೊ ಇದಕ್ಕೆ ಈಗ ಇವರು ಚುನಾವಣಾ ಆಯೋಗ ಉತ್ತರ ಕೊಡದೇ ಇದ್ರೆ, ಅಂದ್ರೆ ಮುಂದೆ ಈಗ ಇವರು ಉತ್ತರ ಯಾಕೆ ಕೊಡಲ್ಲ ಅಂತ, ಯಾಕಂದ್ರೆ ಅಫಿಡವಿಟ್ ಕೊಡಿ, ನೀವು ಮಾತಾಡೋಕೆ ಇದು ಕೊಡಿ, ಅಫಿಡವಿಟ್ ಸಲ್ಲಿಸಿ ನೀವು, ಹಾಗೆ ಹೇಗೆ ಅಂತ ಹೇಳಿ ಇನ್ನು ನೌಟಂಕಿಗಳನ್ನೇ ಮಾಡ್ತಾ ಇದ್ದಾರೆ. ಬಹುತೇಕ ಈ ನೌಟಂಕಿಲೇ ಕಾಲ ಕಳೀತಾರೆ. ಮುಂದೆ ಇವರನ್ನ ಬಗ್ಸೋದಕ್ಕೆ ಅಥವಾ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ವಿರೋಧ ಪಕ್ಷ, ರಾಜಕೀಯ ಪಕ್ಷಗಳು ಏನೇ ಇರಲಿ, ಆದ್ರೆ ನಾವು ಸಾಮಾಜಿಕ ಕಾಳಜಿಗಳಿರ್ತಕ್ಕಂಥವ್ರು, ಪ್ರಜ್ಞಾವಂತರು ಈ ದೇಶದಲ್ಲಿ ಮಾಡ್ಬೇಕಾದ ಕೆಲಸ ಏನು?
ಸರ್, ಈಗ ಈ ನಮ್ ದೇಶದ ಇತಿಹಾಸದಲ್ಲಿ repeatedly it is proved people are above the all.
Above the all.
Supreme ಕೋರ್ಟ್ಗಿಂತನೂ ಜನನೇ ದೊಡ್ಡವರು, ಚುನಾವಣಾ ಆಯೋಗಕ್ಕಿಂತನೂ ಜನನೇ ದೊಡ್ಡವರು, ಪಾರ್ಲಿಮೆಂಟ್ಗಿಂತನೂ ಜನನೇ ದೊಡ್ಡವರು. ಹಾಗಾಗಿ ಈ ಜನವೇ ಕಟ್ಟಿರುವ ಸಂಸ್ಥೆಗಳನ್ನ ಅವರ ಕಣ್ಣೆದುರುಗಡೆನೆ ನೀವು ಕೊಲೆ ಮಾಡ್ತಾ ಇದ್ದೀರಿ. They're all the institutions of the people. ಹಾಗಾಗಿ ಜನ ತಮ್ಮ ಹೆತ್ತ ಮಗು ಅಂತ ಏನ್ ಕರೀತೆ, ಮಕ್ಕಳ ತರ ಇವು. ಯಾವ ಜನವೇ ಹೆತ್ತಿರುವ ಮಕ್ಕಳುಗಳಿವು. Election Commission, Supreme Court, Parliament of India ಅಥವಾ any institution under the constitution. ಹಾಗಾಗಿ ಈ ದೇಶದ ಸಂವಿಧಾನವು ಕೂಡ ನಮಗೆ ನಾವೇ ರಚಿಸಿಕೊಂಡು ಅರ್ಪಿಸಿಕೊಂಡಿರುವುದು ಅದು. ಹಂಗಾಗಿ ಇಫ್ ಯಾರೋ ಕಿಡಿಗೇಡಿಗಳ ತರ ಕೆಲಸ ಮಾಡಿ ಅವುಗಳೆಲ್ಲವನ್ನು ನಾಶ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಜನ ಸುಮ್ನೆ ಕೂತ್ಕೊಳ್ಳಲ್ಲ. They will come to the street to protect. ಹಾಗಾಗಿ ಜನ ಇದನ್ನೆಲ್ಲ ರಕ್ಷಣೆ ಮಾಡ್ತಾರೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಜನ ಬೀದಿಗಿಳಿದು ತಮ್ಮನ್ನು ತಾವೇ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಈ ಸಂಸ್ಥೆಗಳನ್ನು ಉಳಿಸ್ಕಲಿಲ್ಲ ಅಂತ ಹೇಳಿದ್ರೆ ಈ ದೇಶ ಉಳಿಯಲ್ಲ, ಈ ದೇಶ ಜನನೂ ಉಳಿಯಲ್ಲ.
ಎಸ್ ಎಸ್
ಹಂಗಾಗಿ it is the time to be in action.
S ಅಂದ್ರೆ ಜನಾಂದೋಲನವೇ ಇಲ್ಲಿ ಪರಿಹಾರ ಇದೆ.
Yes.
ಧನ್ಯವಾದಗಳು ಸರ್, ಮಾತನಾಡಿದ್ದಕ್ಕೆ. ನಮಸ್ಕಾರ.
Okay, thank you.
ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.